ಸಾಮಾನ್ಯವಾಗಿ ಆಯಗಳು, ಶುಭ ಆಯಗಳನ್ನ ಮಾಡ್ಕೊಂಡಾಗ ಮನೆಯಲ್ಲಿ ಅದರಲ್ಲಿ ಯಾವ ಆಯಕ್ಕೆ ಯಾವ ದಿಕ್ಕು ಅನ್ನುವಂಥದ್ದು ಕೂಡ ಇರುತ್ತೆ. ಅದನ್ನು ನೋಡಿಕೊಂಡು ಆಯ ನಿರ್ಣಯ ಮಾಡಿ ಗೃಹವನ್ನು ನಿರ್ಮಾಣ ಮಾಡ್ಕೊಳ್ಬೇಕು. ನೋಡಿ, ಒಂದು
ಪ್ರೊಸೆಸ್ ಆದ್ಮೇಲೆ ನಂತರ ಮನೆಯನ್ನ ಕಟ್ಟಲಿಕ್ಕೆ ಶುರು ಮಾಡ.
ಹೌದೌದು ಹೌದು. ಸುಮ್ಮನೆ ಏನೋ ಗುರುಗಳೇ ಇವಾಗೆಲ್ಲ ಏನ್ ಮಾಡ್ಬಿಡ್ತಾರೆ, ಗುರುಗಳೇ ಒಂದು ಆಯ ಕೊಡಿ ಅಂತ ಹೇಳ್ತಾರೆ, ಆಯ ತಗೊಂಡು ಹೋಗ್ತಾರೆ, ಅಷ್ಟು ಸೈಟ್ ನಮ್ದು ಇಷ್ಟಿದೆ, ಮಾರ್ಕಿಂಗ್ ಮಾಡೋದು, ಒಂದು ಪೂಜೆ ಮಾಡೋದು, ಗೃಹ ನಿರ್ಮಾಣ. ತಪ್ಪದು. ನಾನು ಹೇಳಿದೆ ಭೂಶುದ್ಧಿ, ಭೂಮಿ ಶುದ್ಧಿ ಅವಶ್ಯಕವಾಗಿ ಮಾಡಬೇಕು. ಅದು ಭೂಶುದ್ಧಿ ಆದ ನಂತರ ಆಯ ನಿರ್ಣಯ ಮಾಡಬೇಕು. ಆಯ ನಿರ್ಣಯ ಆದ ನಂತರನೇ ಅದಕ್ಕೆ ಮತ್ತೆ ಅಲ್ಲೂ ಕೂಡ ನಾವು ಪಾಯ ಪೂಜೆ ಎಲ್ಲ ಮಾಡ್ತಾರೆ, ಕಲ್ಲಿಟ್ಟು ಪೂಜೆ ಮಾಡೋದು. ಅದು ಭೂಶುದ್ಧಿ ಬೇರೆ, ನಾವು ಪಾಯ ಪೂಜೆ ಬೇರೆ. ಅದು ಎಲ್ಲರೂ ಏನ್ ಮಾಡ್ಬಿಡ್ತಾರೆ, ಅಲ್ಲೇನೆ ಅವಾಗ್ಲೇನೆ ಮಾಡ್ಕೊಂಡ್ಬಿಡ್ತಾರಲ್ಲ, ಅದಲ್ಲ. ಅದು ಭೂಶುದ್ಧಿ ಮುಂಚೆನೆ ಆಗಿರಬೇಕು. ಭೂಶುದ್ಧಿ ಆದ ನಂತರ ನಾನು ಹೇಳ್ತೀನಿ ಮುಂದಿನ ದಿನಗಳಲ್ಲಿ ನಿಮಗೆ ಯಾವ ರೀತಿ ಭೂಶುದ್ಧಿ ಮಾಡ್ಕೊಳ್ಬೇಕು ಅಂತ ತಿಳ್ಕೊಬೇಕು. ಅದನ್ನ ಅವಶ್ಯಕವಾಗಿ ಯಾರು ಇವಾಗ ಸೈಟ್ ತಗೊಂಡು ಮನೆ ಕಟ್ಟಬೇಕು ಅಂತ ಅನ್ಕೊಂಡಿದ್ದೀರಾ, ನೀವು ಮುಂದಿನ ದಿನಗಳಲ್ಲಿ ಭೂಶುದ್ಧಿಗೆ ವಿಚಾರವಾಗಿ ಅವಶ್ಯಕವಾಗಿ ತಿಳ್ಕೊಂಡೇ ಮಾಡಬೇಕು. ನೀವು ಪಾಯ ಪೂಜೆ ಬೇರೆ, ಆಯ ಪೂಜೆ ಬೇರೆ, ಭೂಶುದ್ಧಿ ಬೇರೆ, ಇದೆಲ್ಲ ಮಾಡಿಕೊಂಡು ಶಂಕುಸ್ಥಾಪನೆ ಕೂಡ ಬೇರೆ. ಇವಾಗೆಲ್ಲ ಏನ್ ಮಾಡ್ಬಿಡ್ತಾರೆ, ಎಲ್ಲ ಒಂದೇ ದಿನ ಗುರುಗಳೇ ಒಂದೇ ಸರಿ ಮಾಡ್ಬಿಡಿ ಗುರುಗಳೇ, ಸುಮ್ಮನೆ ಅದು ಬೇರೆ ಖರ್ಚು ಇದು ಬೇರೆ, ತಪ್ಪದು. ಆಯಾ ಕೆಲಸಗಳನ್ನ ಆವಾಗ್ಲೇನೆ ಮಾಡಬೇಕು. ಅದು ಮಾಡಿದಾಗ ಏನಾಗುತ್ತೆ, ಮನೆ ಅಭಿವೃದ್ಧಿ ಆಗುತ್ತೆ, ಎಲ್ಲೂ ಕೆಲಸ ನಿಲ್ಲಲ್ಲ ನಿಮ್ಗೆ, ಚೆನ್ನಾಗಿ ಕೆಲಸ ಆಗುತ್ತೆ. ಮತ್ತೆ ಎಷ್ಟೋ ದುಡ್ಡು ಇರುತ್ತೆ ನೋಡಿ, ಕೆಲಸ ಅರ್ಧಕ್ಕೆ ನಿಂತೋಗ್ಬಿಟ್ಟಿರುತ್ತೆ, ಮತ್ತೆ ಅದು ಪುನರ್ ನಿರ್ಮಾಣ ಮಾಡ್ಬೇಕಂದ್ರೆ ತುಂಬಾ ಕಷ್ಟದ ವಿಚಾರ ಅದು. ಮನೆ ಕಟ್ಟಿರೋರ್ಗೆ ಗೊತ್ತಿರುತ್ತೆ ಇದು ಎಷ್ಟು ಕಷ್ಟ ಅನುಭವಿಸ್ತಿರ್ತಾರೆ ಅಂತ.
ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು.
ಹೌದು ನೋಡಿ, ಅದು ಆಡು ಭಾಷೆಯಲ್ಲೇ ಇದೆ, ನಮ್ಮ ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತ. ಹಾಗಾಗಿ ಈ ಮನೆ ವಿಚಾರ ಅಂತ ಬಂದಾಗ ತುಂಬಾ ಸೂಕ್ಷ್ಮವಾಗಿರುವಂಥದ್ದು. ಎಷ್ಟೋ ದಿವಸದಿಂದ ಕನ್ಸು ಕಟ್ಕೊಂಡಿರ್ತೀರಾ, ಹಾಗಾಗಿ ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಂಡು ನೀವು ಮನೆ ನಿರ್ಮಾಣವನ್ನು ಮಾಡ್ಕೊಳ್ಳಿ. ಇನ್ನ ಆಯ ಆಯ್ತು, ತದನಂತರ ಏನು ದಿಕ್ಕು, ಯಾವ ದಿಕ್ಕು ನಮಗೆ ಶುಭ ಅದೊಂದು ತಿಳ್ಕೊಂಡು ದಿಕ್ಕಿಗೆ ಸಂಬಂಧಪಟ್ಟಂತಹ ನೋಡಿ, ನಾವು ವಾಸ್ಕಲ್ ಅಂತ ಹೇಳ್ತೀವಿ, ಬಾಗಲ್ದು ಮುಖ್ಯ ದ್ವಾರ. ಮುಖ್ಯ ದ್ವಾರ ಇಡೋದು ಕೂಡ ತುಂಬಾ ವಿಶೇಷವಾದ ಫಲ ಅದು. ಒಂದು ಮನೆಗೆ ಮುಖ್ಯ ದ್ವಾರನೇ ಮೂಲ ಅಂತಲೂ ಕೂಡ ಹೇಳುತ್ತೆ ಶಾಸ್ತ್ರ. ಆ ಮುಖ್ಯ ದ್ವಾರನು ಕೂಡ ನೋಡಿ ಶಾಸ್ತ್ರೋಕ್ತವಾಗಿ ಒಳ್ಳೆ ದಿನ ಇಡಬೇಕು. ನಾವು ಸಾಮಾನ್ಯ ಕೇಳ್ತಾರೆ, ಗುರುಗಳೇ ನಾವು ಬಾಗಿಲಿಡ್ತಾ ಇದೀವಿ ಒಳ್ಳೆ ದಿನ ಹೇಳಿ ಅಂತ. ಯಾಕೆಂದ್ರೆ ಅದನ್ನ ಇವಾಗ್ಲೂ ಕೂಡ ಪರಿಪಾಲನೆ.
ಅದಕ್ಕೂ ಮುಹೂರ್ತಗಳನ್ನ ನಿಗದಿ.
ಹೌದು, ಮುಹೂರ್ತ ನೋಡೇ ಇರಬೇಕು. ವಾಸ್ತು ಪುರುಷನ ಯಾವ ರೀತಿ ಇದೆ, ವಾಸ್ತು ಪುರುಷ ಅದು ಭೋಜನಾವಸ್ಥೆಯಲ್ಲಿ ಇದನೋ, ನಿದ್ರಾವಸ್ಥೆಯಲ್ಲಿ ಇದನೋ, ರಾಜರವಾಗಿದನೋ. ಕೆಲವರು ಈಗ ನೋಡಿ, ಸಾಮಾನ್ಯವಾಗಿ ಕೆಲವರು ಎಲ್ರಿಗೂ ಗೊತ್ತಿರುತ್ತೆ ರಾಜಯೋಗ ಇದೆ ರಾಜಯೋಗ ಇದೆ ಅಂತ. ರಾಜಯೋಗ ಯಾವ ರೀತಿ ಬರೋದು? ಅದು ವಾಸ್ತು ಪುರುಷನಿಂದನೇ ಬರುವಂಥದ್ದು ರಾಜಯೋಗ. ಅದು ವಾಸ್ತು ಪುರುಷ ರಾಜನಾಗಿರ್ತಾನೆ ಆ ಒಂದು 15 ದಿನಗಳು. ಆ ದಿನಗಳಲ್ಲಿ ಮಾಡಿದಂತಹ ಭೂಮಿಗೆ ಸಂಬಂಧಪಟ್ಟಂತಹ ಪೂಜೆ ಪುನಸ್ಕಾರಗಳು ಹೆಚ್ಚಿನ ಫಲ ಸಿಗುತ್ತೆ ನಮ್ಗೆ. ಕೆಲವರು ನೋಡಿ ಹೇಳಿರ್ತಾರೆ, ಏನು ಅವನ ಹತ್ರ ಏನು ಇರಲಿಲ್ಲ, ಹೆಂಗ್ ಮನೆ ಕಟ್ಬಿಟ್ಟ, ಎಷ್ಟು ಬೇಗ ಮನೆ ಆಗ್ಬಿಡ್ತು. ಎಲ್ಲ ಕೆಲವೊಂದು ಪೂರ್ವಾರ್ಜಿತ ಕರ್ಮ ಫಲಗಳು ಕೂಡ ಇರುತ್ತೆ, ಋಣನೂ ಕೂಡ ಇರುತ್ತೆ. ಅದೇ ರೀತಿ ಅವರು ದೇವರನ್ನ ನಂಬಿರ್ತಾರೆ, ಪೂಜೆ ಮಾಡಿರ್ತಾರೆ ಅಲ್ಲಿ, ಅದರಿಂದನೇ ಮುಂದುವರಿಲಿಕ್ಕೆ ಸಾಧ್ಯ. ಇನ್ನು ಗೃಹ ಪ್ರವೇಶ ಅಂತ ಬಂದಾಗ ತುಂಬಾ ವಿಶೇಷ, ನಾವು ಹೋಮವನ್ನು ಮಾಡಲೇಬೇಕು. ಕೇಳ್ತಾ ಇರ್ತೀರಾ ತುಂಬಾ ಜನ, ಹೋಮ ಬೇಡ, ಅದು ತಪ್ಪದು. ಹೋಮ ಮಾಡಿನೇ ಗೃಹ ಪ್ರವೇಶಗಳನ್ನು ಮಾಡ್ಕೊಳ್ಳಿ. 2 ದಿನಗಳ ಕಾಲ ಗೃಹ ಪ್ರವೇಶಗಳು. ಯಾಕಂದ್ರೆ ನೋಡಿ, ವಾಸ್ತು ಮತ್ತೆ ರಾಕ್ಷೋಘ್ನ ಅಂತಲೂ ಕೂಡ ಮಾಡ್ತೀವಿ ನಾವು. ಇದುವರೆಗೂ ವಾಸ್ತು ಬಗ್ಗೆ ಹೇಳಿದ್ವಿ. ವಾಸ್ತು ನಾವು ಬರೀ ಅದು ನಾವು ಆಯ ನೋಡಿ ವಾಸ್ತು ಮಾಡುವಂಥದ್ದಲ್ಲ, ಮತ್ತೆ ಕಟ್ಟಡಗಳ ಏನು ಆ ಕಿಟಕಿಗಳು, ಬಾಗಿಲುಗಳು, ಮತ್ತೆ ಅದು ಏನೋ ಒಳಗಡೆ ಎಲ್ಲ ಪಿಲ್ಲರ್ಸ್ ಹಾಕಿರ್ತಾರೆ ಇವಾಗೆಲ್ಲ.
ಹೌದು.
ಆ ಪಿಲ್ಲರ್ಸ್ ಅಷ್ಟೇ ಅಲ್ಲ, ನಾವು ಯಾವಾಗಲೂ ಹೇಳಿದ್ವಿ, ಭೂಮಿ ಆಗಿದ್ರೆ, ಮರ ಹೊಡೆದ್ರೆ, ಇದೆಲ್ಲವಕ್ಕೂ ದೋಷ ಪರಿಹಾರಕ್ಕೆ ವಾಸ್ತು ಹೋಮ ಮಾಡ್ತೀವಿ. ಇನ್ನು ರಾಕ್ಷೋಗ್ನ ಹೋಮವನ್ನು ಕೂಡ ಮಾಡ್ತೀವಿ ಸಂಜೆ ನಾವು ಮಾಡುವಂತ ಕಾರ್ಯ ಇದು. ಯಾಕೆ ರಾಕ್ಷೋಗ್ನ ಮಾಡಬೇಕು ನೋಡಿ, ಈಗ ಒಂದು ಸ್ಥಳ ಅಂತ ಬಂದಾಗ ಅಲ್ಲಿ ಕೆಲವರು ಹೇಳ್ತಾರೆ ಇಲ್ಲಿ ಒಂದು ಸಂಚಾರ ಇದೆ, ಇಲ್ಲಿ ದೇವ ಸಂಚಾರ ಇದೆ ಅಂತೆಲ್ಲ ಮಾತಾಡ್ತಾ ಇರ್ತಾರೆ.
ಹ್ಮ್ ಹ್ಮ್.
ಅದೇ ರೀತಿ ಕೆಲವೊಂದು ಸ್ಥಳಗಳಲ್ಲಿ ರಾಕ್ಷಸ ಸಂಚಾರನೂ ಕೂಡ ಇರುತ್ತೆ. ಏನಾದ್ರೂ ಆ ಒಂದು ಸ್ಥಳದಲ್ಲಿ ಗೃಹ ನಿರ್ಮಾಣವಾಗುವಂತಹ ಸಂದರ್ಭಗಳಲ್ಲಿ ನಾವು ಕಿಟಕಿಗಳನ್ನಾಗ್ಲಿ ಬಾಗಿಲುಗಳನ್ನಾಗ್ಲಿ ಇಡದೇ ಇರುವಾಗ ಆ ಒಂದು ಸ್ಥಳದಲ್ಲಿ ಓಡಾಡ್ತಕ್ಕಂತಹ ಸಂಚಾರದಲ್ಲಿರುವಂತಹ ರಾಕ್ಷಸರು ಏನಾದ್ರೂ ಬಂದು ಇಲ್ಲಿ ನೆಲೆಸಿದ್ರೆ, ಈಗ ನೋಡಿ ತುಂಬಾ ದೊಡ್ಡ ಮನೆ ಆಗ್ಬಿಟ್ಟಿರುತ್ತೆ, ಬಿಲ್ಡಿಂಗ್ ಕಟ್ಟಿರ್ತಾರೆ, ಅಲ್ಲಿ ಯಾವುದು ನಾವು ಬಾಗಿಲು ಹಾಕಿರಲ್ಲ, ಕಿಟಕಿ ಇರಲ್ಲ, ಒಂದು ದೀಪ ಇರಲ್ಲ, ಏನು ಇರಲ್ಲ. ರಾಕ್ಷಸರಲ್ಲಿ ಇರ್ತಾರೆ, ಕತ್ತಲಲ್ಲಿ ಇರ್ತಾರೆ.
ಕತ್ತಲಲ್ಲಿ.
ಅವ್ರು ನೋಡಿ ಏನಾದ್ರೂ ಆ ಒಂದು ಸ್ಥಳದಲ್ಲಿ ಏನಾದ್ರೂ ಬಂದು ಅಲ್ಲಿ ಏನಾದ್ರು ವಾಸವಾಗಿತ್ತು ಅಂತಂದ್ರೆ, ರಾಕ್ಷಸ ಸಂಚಾರ ಇತ್ತು ಅಂತಂದ್ರೆ, ಈಗ ಸಾಮಾನ್ಯವಾಗಿ ನೋಡಿ ಮನೆಯಲ್ಲಿ ಇದ್ದಾಗ ಇದ್ಕಿದ್ದಂಗೆ ನಿಟ್ಟು ಬೀಳ್ತಾ ಇರ್ತಾರೆ, ಅಥವಾ ಯಾರೋ ಮಗು ಒಂದು ಅಳೋ ರೀತಿ ಕೇಳುವಂಥದ್ದು, ಪಾತ್ರೆಗಳು ಬೀಳುವಂಥದ್ದು, ಯಾರೋ ಓಡಾಡ್ದಂಗೆ ಆಗುವಂಥದ್ದು, ಮಲಗಿದ್ದಾಗ ಯಾರೋ ಬಂದು ಎಬ್ಸಿದಂಗೆ ಆಗುವಂಥದ್ದು, ಇದೆಲ್ಲ ಈಗೆಲ್ಲ ಬಂದು ಹೇಳ್ತಾರೆ ನಮ್ಗೆ, ಗುರುಗಳು ಈ ರೀತಿ ಆಗ್ತದೆ, ಏನಿದು ಕಾರಣ, ಯಾರೋ ಮಾಟ ಮಾಡಿಸ್ಬಿಟ್ಟಿದ್ರೆ, ಮಾತ್ ಏನಾದ್ರೂ ಆಯ್ತು ತೊಂದ್ರೆ ಮಾಟ ಮಾಡಿಸಿದೆ.
ಹೌದು. ಹ್ಮ್ ಹ್ಮ್. ಮಾಟ.
ಇದು ತುಂಬಾ ಆಗ್ಬಿಟ್ಟಿದೆ ಎಲ್ಲರ ಜನಗಳಲ್ಲಿ. ಆದ್ರೆ ಇಲ್ಲಿ ಅವ್ರು ಪ್ರಥಮವಾಗಿ ಅಲ್ಲಿ ಮನೇಲಿ ಏನಾಗಿರುತ್ತೆ ನೋಡ್ಕೊಂಡ್ರೆ, ಇನ್ನೊಂದು ಗೃಹದಲ್ಲಿ ಏನಾದ್ರೂ ಈಗ ನೋಡಿ, ಬೆಲ್ಲ ಬಾಡಿಗೆ ಮನೆಗೆ ಹೋಗ್ತಾ ಇರ್ತೀವಿ ನಾವು, ಒಂದು ಗೃಹ ಅಂತ ವಿಚಾರ ಬಂದಾಗ ಅಲ್ಲಿ ಏನಾದ್ರೂ ಸಾವು ನೋವುಗಳಾಗಿದ್ದು, ಅಕಾಲಿಕ ಮೃತ್ಯು ಅಂತ ಹೇಳ್ತೀವಿ, ಏನಾದ್ರೂ ಅಕಾಲಿಕ ಮೃತ್ಯು ಏನಾದ್ರೂ ಆಗಿತ್ತು ಅಂದ್ರೆ ಮನೆಯಲ್ಲಿ ಅದಕ್ಕೆ ಶಾಂತಿ ಮಾಡಿಲ್ಲ ಅಂತಂದ್ರೆ ಆ ಒಂದು ಆತ್ಮ ಎಲ್ಲೋಗುತ್ತೆ.
ಹ್ಮ್ ಹ್ಮ್. ಹೌದು.
ಅದು ಶಾಸ್ತ್ರ ಸಂಪ್ರದಾಯದಲ್ಲಿ ಎಲ್ರಿಗೂ ಕೂಡ ಗೊತ್ತು, ಅದು ಆತ್ಮಕ್ಕೆ ಶಾಂತಿ ನಾವು ಮುಕ್ತಿ ಕೊಡ್ಲೇಬೇಕು.
ಹೌದು.
ನೋಡಿ, ಯಾರೇ ಸತ್ರು ಕೂಡ ನಾವು ಮಾಡೇ ಮಾಡ್ತೀವಿ ನಾವು ಶಾಂತಿ. ನಾವು ಯಾರು ಅದೇ ರೀತಿ ಎಲ್ಲೋ ಇದು ಮಾಡಲ್ಲ, ನಾವು ನಮ್ಮ ಸಂಪ್ರದಾಯನೇ ಅದೇ ರೀತಿ ಇರುವಂಥದ್ದು. ಇವಾಗಲೂ ಕೂಡ ಯಾರು ಸತ್ರು ಕೂಡ ನಾವು ಅವ್ರಿಗೆ ಸಂಬಂಧಪಟ್ಟಂತಹ ನಾವು ತಂತ್ರಗಳನ್ನ, ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಂಡೇ ಮಾಡ್ಕೊಳ್ತೀವಿ ನಾವು. ಈಗಲೂ ಪಿತೃಪಕ್ಷಗಳನ್ನ ಆಚರಣೆ ಮಾಡೇ ಮಾಡ್ತೀವಿ. ಪಿತೃಪಕ್ಷ ವರ್ಷಕ್ಕೊಮ್ಮೆ ಆದ್ರೂ ಪಿತೃಪಕ್ಷಗಳಲ್ಲಿ ನಮ್ಮ ಹಿರಿಯರಿಗೆ ನಾವು ನೈವೇದ್ಯವನ್ನು ಮಾಡೇ ಮಾಡ್ತೀವಿ ನಾವು, ಅಲ್ವಾ? ಎಷ್ಟೋ ವರ್ಷಗಳಿಂದ ನಮ್ಮ ಹಿರಿಯರಿಂದ ಪಾಲನೆ ಮಾಡ್ಕೊಂಡು ಬಂದಿದ್ದೀವಿ. ಅದು ಅಸ್ತಿತ್ವದಲ್ಲಿ ಇಲ್ಲ ಅಂದಿದ್ರೆ ನಾವು ಯಾರು ಪಾಲನೆ ಮಾಡ್ತಿದ್ರು?
ಮಾಡ್ತೀವಿ.
ಅದರಿಂದ ಅನುಕೂಲ ಅನಾನುಕೂಲಗಳಾಗಿಲ್ಲ ಅಂತ ಯಾರು ಮಾಡ್ತಾ ಇದ್ರು? ಆ ರೀತಿ ಇರುವಂತಹ ರಾಕ್ಷಸ ಸಂಚಾರದಲ್ಲಿ ಏನಾದ್ರೂ ಬಂದು ರಾಕ್ಷಸ ಅಲ್ಲಿ ಬಾಧೆ ಇತ್ತು ಆ ಒಂದು ಮನೆಯಲ್ಲಿ ಅಂತಂದ್ರೆ, ಈಗ ಯಾರೋ ಒಬ್ರು ನೆಲೆಸಿದ್ದಾರೆ ಒಂದು ಸ್ಥಳದಲ್ಲಿ ಇದ್ದಾರೆ ಅಂತ ಅವ್ರು ಹೋಗ್ಬೇಕಂದ್ರೆ ಅವ್ರಿಗೇನಾದ್ರೂ ಕೊಡ್ಬೇಕಲ್ವ ನಾವು?
ಹೌದು.
ಪೂಜೆಯ ಮುಖಾಂತರವಾಗಿ ಹವಿಸ್ಸನ್ನು ಕೊಡ್ತೀವಿ. ಗೃಹ ಪ್ರವೇಶ ಸಮಯಗಳಲ್ಲಿ ನೋಡಿರ್ತೀವಿ ನಾವು, ಬಲಿ ಅನ್ನ ಅಂತ ಹಾಕಿರ್ತಾರೆ, ಅರಿಶಿಣ ಅನ್ನನ ಅವ್ರಿಗೋಸ್ಕರನೇ ಹಾಕುವಂಥದ್ದು.
ಹ್ಮ್ ಹ್ಮ್.
ಬಲಿಯನ್ನ ಅಂದ್ರೆ ಬಲಿ ಪೂಜೆ ಮಾಡ್ತೀವಿ ನಾವು ಸಂಜೆ ಅವತ್ತು. ವಾಸ್ತು ಮತ್ತೆ ರಾಕ್ಷೋಗ್ನ ಹೋಮವನ್ನು ಮಾಡಿ ಅವರಿಗೆ ರಾಕ್ಷಸರ ಬಾಧ ನಿವಾರಣೆ ಆಗ್ಲಿ ಅಂತ ಹೇಳ್ತಾ ನಾವು ಅಷ್ಟಬಲಿಯನ್ನು ಕೆಲವು ಮನೆ ಸುತ್ತನೂ ಕೂಡ ಅರಿಶಿಣನ ಹಾಕೊಂಡು ಬರ್ತಾರೆ, ಎಲ್ಲರೂ ಕೂಡ ನೋಡಿರ್ತೀವಿ. ಇವಾಗೆಲ್ಲ ಏನಾಗ್ಬಿಟ್ಟಿದೆ, ಮನೆ ಸುತ್ತ ಬರ್ಲಿಕ್ಕೆ ಆಗಲ್ಲ, ಮನೆಗೆ ಮನೆಗೆ ಅಟ್ಯಾಚ್ ಇರುತ್ತೆ, ಎಲ್ಲ ಜಾಗ ಇರಲ್ಲ.
ಹ್ಮ್.
ಅವಾಗ ಏನ್ ಮಾಡ್ತಾರೆ, ಮುಂದೆ ಮನೆ ಗೃಹ ಪ್ರವೇಶ ಅಂತ ಬಂದಾಗ ಚಪ್ರದ ಕೆಳಗಡೆ ಮುಂದೆ ಅಷ್ಟಬಲಿ ಹಾಕೋದು ಕೂಡ ನೋಡಿರ್ತೀವಿ. ಅದೆಲ್ಲ ಈ ರಾಕ್ಷೋಗ್ನಿ ಸಂಬಂಧಪಟ್ಟಂತ ಇವೆಲ್ಲ ಪೂಜೆ ಪುನಸ್ಕಾರಗಳಾಗ್ಬೇಕು. ಇದಾದ್ರೇನೆ ನಮಗೆ ಮನೆಯಲ್ಲಿ ನೆಲೆಸ್ಲಿಕ್ಕೆ ನಮ್ಗೆ ಯೋಗ್ಯ ಆಗುತ್ತೆ. ಅಲ್ಲಿರುವಂತಹ ಅಂದ್ರೆ ಏನು ನೆಗೆಟಿವ್ ಇದೆ ಅದನ್ನ ನಾವು ದೂರ ಮಾಡಿದ್ರೆ ಅಲ್ವಾ, ಆ ಸ್ಥಳದಲ್ಲಿ ಇರುವಂತದ್ದು ಏನು ತೊಂದರೆಗಳಾಗುವಂಥದ್ದು ಅಥವಾ ಏನಲ್ಲಿ ಬೇರೆ ತರ ಇದೆ ಅದನ್ನೆಲ್ಲಾನು ಕೂಡ ನಾವು ದೂರ ಮಾಡಿದ್ರೆ ನಾವು ಮುಂದೆ ಅವನು ಮನೆಯಲ್ಲಿ ಜೀವನ ನಡೆಸಲಿಕ್ಕೆ, ವಾಸ ಮಾಡ್ಲಿಕ್ಕೆ ಯೋಗ್ಯವಾಗುತ್ತೆ. ಹಾಗಾಗಿನೇ ಅವಶ್ಯಕವಾಗಿ ಎಲ್ಲರೂ ಕೂಡ ಭೂಶುದ್ಧಿಯನ್ನು ಮಾಡ್ಕೊಳ್ಬೇಕು, ಅವಶ್ಯಕವಾಗಿ ಆಯವನ್ನು ನೋಡ್ಕೊಳ್ಬೇಕು, ಅವಶ್ಯಕವಾಗಿ ಕಿಟಕಿಗಳು ಬಾಗಿಲುಗಳು ಸಮಸಂಖ್ಯೆಯಲ್ಲಿರಬೇಕು. ಅದು ಕೂಡ ವಾಸ್ತುಶಾಸ್ತ್ರದಲ್ಲಿರುವಂಥದ್ದು. ಅದೆಲ್ಲವನ್ನು ಕೂಡ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತಾ ಬರ್ತೀನಿ. ಈ ಒಂದು ವಾಹಿನಿ ತುಂಬಾ ವಿಶೇಷವಾಗಿರುವಂಥದ್ದು ನೋಡಿ, ಧಾರ್ಮಿಕ ವಿಚಾರವಾಗಿನೇ ಪೂಜೆ ಪುನಸ್ಕಾರಗಳ ಬಗ್ಗೆನೇ ನಮ್ಮ ಒಂದು Ashwa Mandira ವಾಹಿನಿಯಲ್ಲಿ ಮುಂದಿನ ದಿನಗಳೆಲ್ಲರಿಗೂ ಕೂಡ ತುಂಬಾ ಇನ್ನೂ ವಿಶೇಷಗಳ ಒಂದು ಪೂಜೆ ಪುನಸ್ಕಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಬರ್ತೀನಿ. ಈ ದಿನ ಗೃಹಕ್ಕೆ ಸಂಬಂಧಪಟ್ಟಿರುವಂಥದ್ದು ಪೂಜೆ ಮಾಡ್ಕೊಳ್ಬೇಕು. ಹಿಂದಿನ ದಿನ ವಾಸ್ತು ರಾಕ್ಷೋಗ್ನ ಮಾಡುವಂಥದ್ದು. ಮತ್ತೆ ಇನ್ನ ಬೆಳಗಿನ ಜಾವ ನಾವು ಗೋಪೂಜೆ ಮಾಡ್ತೀವಿ, ಗಂಗಾ ಪೂಜೆ ಮಾಡುವಂಥದ್ದು, ದ್ವಾರ ಪೂಜೆ ಮಾಡ್ತೀವಿ, ಹೊಸಿಲಿನ ಪೂಜೆ ಮಾಡಿ ಮತ್ತೆ ಹಾಲುಕ್ಕಿಸುವಂಥದ್ದು. ಮನೆಯಲ್ಲಿ ಕೂಡ ಹಾಲುಕ್ಕುವ ರೀತಿ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ದೊರಕಿಸ್ಬೇಕು. ಈಗ ಅವನು ಹೊಸ ಮನೆಗೆ ಹೋಗಿದ್ದಾರೆ ಅಂತಂದ್ರೆ ಅಲ್ಲಿ ಶುಭ ಕಾರ್ಯ ಆಗ್ಬೇಕಪ್ಪ. ಯಾರೋ ಮದುವೆ ಆಗದಿರೋರು ಇರ್ತಾರೆ, ಸಂತಾನ ಆಗದಿರೋರು ಇರ್ತಾರೆ, ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಅವ್ರಿಗೆಲ್ಲ ನಮ್ಗೆ ಅಲ್ಲಿ ಆ ಮನೆಗೆ ಹೋದ್ಮೇಲೆ ಆದ್ರೂ ಅನುಕೂಲ ಆಗ್ಬೇಕು, ಮನೆಯಲ್ಲಿ ಶುಭ ಕಾರ್ಯಗಳು ನಡಿಬೇಕು. ಈಗ ನೋಡಿ, ತುಂಬ ಬೇರೆ ಬಾಡಿಗೆ ಮನೆ ಇದ್ದಾಗಲೇ ತುಂಬಾ ಚೆನ್ನಾಗಿರ್ತಾರೆ, ಮದುವೆ ನಿಶ್ಚಯ ಆಗಿರುತ್ತೆ. ಓ ಆಯ್ತಪ್ಪ ಮದುವೆ ನಿಶ್ಚಯ ಆಗಿದೆ, ಇನ್ನೇನು ಮನೆ ಕಟ್ಟಿರ್ತಾರೆ, ಮನೆ ಗೃಹ ಪ್ರವೇಶ ಆಗ್ಬಿಟ್ಟು ಮದುವೆ ಗೃಹ ಪ್ರವೇಶ ಆದ್ಮೇಲೆ ಮನೆ ಮದುವೆ ಮಾಡೋಣ ಅಂತ ಇರ್ತಾರೆ. ಏನಾಗ್ಬಿಡುತ್ತೆ, ಮನೆಗೆ ಹೋದ್ಮೇಲೆ ತೊಂದರೆ ಆಗುತ್ತೆ. ಎಷ್ಟೋ ಜನ ನಮ್ಮ ಹತ್ರ ಬಂದಿದ್ದಾರೆ ಈ ರೀತಿ ಆಗಿರೋದು. ಯಾಕಂದ್ರೆ ಅವಸರವಸರವಾಗಿ ಏನೋ ಮದುವೆ ಆಗ್ಬಿಡ್ಲಿ, ಒಂದು ಮನೆ ಕಟ್ಟಿ ಮದುವೆ ಮಾಡ್ಬೇಕು ತುಂಬಾ ಜನ ಅನ್ಕೊಂಡಿರ್ತಾರಲ್ವಾ. ಮನೆ ಕಟ್ಬಿಡ್ತಾರೆ, ಆಮೇಲಿಂದ ಮದುವೆಗಳು ಕೂಡಿದ್ರು ಕೂಡ ನೋಡಿ, ಎಂಗೇಜ್ಮೆಂಟ್ ಆದ್ಮೇಲೆ ಕೂಡ ಮುರಿದೋಗಿರೋದು ನೋಡಿರ್ತೀವಿ. ನೋಡಿ, ಇಷ್ಟೆಲ್ಲ ಸೂಕ್ಷ್ಮವಾಗಿರುತ್ತೆ. ತಿಳ್ಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳಿ. ಗೋಪೂಜೆ ಮಾಡುವಂಥದ್ದು, ಗಂಗಾ ಪೂಜೆ ಮಾಡುವಂಥದ್ದು, ದ್ವಾರ ಪೂಜೆ ಮಾಡಿ ಹಾಲುಕ್ಕಿಸಿ ಮನೆದೇವರ ಪೂಜೆ ಅವತ್ತು ಮಾಡ್ತೀವಿ ನಾವು. ನಮ್ಮ ಕುಲದೇವರ ವಿಗ್ರಹಗಳಿದ್ರೆ ವಿಗ್ರಹಗಳು ತಗೊಂಬರುವಂಥದ್ದು, ಫೋಟೋ ತಗೊಂಡ್ಬಂದು ಆ ಮನೆಯಲ್ಲಿ ಇಂದಿನಿಂದ ನಮ್ಮ ಕುಲದೇವರು ಅಲ್ಲಿ ನೆಲೆಸ್ಲಿ ಅಂತ ಹೇಳ್ತಾ, ಮನೆಯಲ್ಲಿ ನೋಡಿ ಯಾವುದೇ ಮನೆ ತಗೊಂಡ್ರು ದೇವ್ರ ಮನೆ ಇದ್ದೇ ಇರುತ್ತೆ ನಮಗೆ ಅಲ್ವಾ. ಏನೇ ಈಗ ನಾವು ಎಷ್ಟೇ ಬೆಳವಣಿಗೆ ಆದ್ರೂ ಕೂಡ ನಾವು ದೇವ್ರನ್ನ ಮರೀಲಿಕ್ಕಾಗಲ್ಲ. ಎಲ್ಲರಿಗೂ ಕೂಡ ಅವರವರ ಕುಲ ದೇವರು ಇರ್ತಾರೆ, ಕುಲ ಗುರುಗಳಿರ್ತಾರೆ, ಯಾರು ಕೂಡ ಮರೀಲಿಕ್ಕಾಗಲ್ಲ. ನಮ್ಮ ಸಂಪ್ರದಾಯ ಹಿರಿಯರಿಂದ ಬಂದಿರುವಂಥದ್ದು, ಇದನ್ನ ನಾವು ಆಚರಣೆ ಮಾಡಲೇಬೇಕು. ಹೌದು, ಹಾಗಾಗಿ ಆಚರಣೆ ಮಾಡಬೇಕು. ಆದ್ರೆ ಅದನ್ನ ನಾವು ಏನೋ ಮಾಡಕ್ ಹೋಗಿ ನಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ಅಪಚಾರಗಳನ್ನು ಮಾಡಿದ್ರೆ ಅದರಿಂದ ನಾವು ತೊಂದರೆ ನಮ್ಗೆ ಬಂದೇ ಬರುತ್ತೆ. ಹಾಗಾಗಿ ಈ ರೀತಿ ಪೂಜಾ ಪುನಸ್ಕಾರಗಳನ್ನು ಮಾಡ್ಕೊಳ್ಳಿ. ಗೃಹ ನಿರ್ಮಾಣ ಸಂಬಂಧ ಎಲ್ಲರಿಗೂ ಕೂಡ ಅನುಕೂಲ ಆಗಲಿ. ಶುಭಮಸ್ತು.
ಗುರುಜಿ, ಗೃಹ ನಿರ್ಮಾಣದ ಕುರಿತಾಗಿ ಎಲ್ಲ ವಿಚಾರಗಳನ್ನ ಇವತ್ತು ತಿಳಿಸ್ಕೊಟ್ಟಿದ್ದೀರಿ. ಭೂಶುದ್ಧಿ ಇರಬಹುದು, ಆಯದ ವಿಚಾರಗಳಿರಬಹುದು, ಜೊತೆಗೆ ವಾಸ್ತುವಿನ ಸಾಕಷ್ಟು ವಿಚಾರಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದೀರಿ. ಹಾಗಾಗಿ ನಮ್ಮ Ashwa Mandira ದ ಸಮಸ್ತ ವೀಕ್ಷಕರ ಪರವಾಗಿ ಧನ್ಯವಾದಗಳು ಗುರುಜಿ.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.